ಶ್ರೀನಿವಾಸಪುರ ತಾಲೂಕು ಗುರುವಳ್ಳಗಡ್ಡ ನಿವಾಸಿ ಮೂವತ್ತೈದು ವರ್ಷದ ನರಸಿಂಹ ಮೃತಪಟ್ಟ ದುರ್ದೈವಿ. ಶ್ರೀನಿವಾಸಪುರ ತಾಲೂಕು ರಾಯಲ್ಪಾಡು ವ್ಯಾಪ್ತಿಗೆ ಬರುವ ಕೊಂಡಿರೆಡ್ಡಿ ಚೆರುವು ಸಮೀಪ ನಡೆಯುತ್ತಿದ್ದ ಇಸ್ಪೀಟ್ ಅಡ್ಡೆಯೊಂದರಲ್ಲಿ ಅಂತರ್ಬಾಹರ ಆಟ ಆಡಿಸಲಾಗ್ತಿತ್ತು. ಈ ಅಡ್ಡೆಗೆ ಸುಮಾರು ಹತ್ತು ಕಿಲೋಮೀಟರ್ ದೂರದ ಗ್ರಾಮವೊಂದಕ್ಕೆ ಅಲ್ಲಿ ನಡೆಯುತ್ತಿದ್ದ ಜಾತ್ರೆಯ ಬಂದೋಬಸ್ತ್ಗಾಗಿ ಪೊಲೀಸರು ಆಗಮಿಸಿದರು. ಜಾತ್ರೆಗೆ ಬಂದ ಪೊಲೀಸರು ಕೊಂಡಿರೆಡ್ಡಿ ಚೆರುವು ಗ್ರಾಮಕ್ಕೂ ಬಂದಿದ್ದಾರೆ ಎಂದು ಸುಳ್ಳು ಸುದ್ದಿಯೊಂದು ಇಸ್ಪೀಟ್ ಆಡುತ್ತಿದ್ದವರಿಗೆ ರವಾನೆಯಾಗಿತ್ತು. ಪೊಲೀಸರು ಬಂದೇ ಬಿಟ್ಟಿದ್ದಾರೆ ಎಂದು ಭಾವಿಸಿದ ಆರೋಪಿಗಳು ದಿಕ್ಕಾಪಾಲಾಗಿ ಓಡತೊಡಗಿದ್ರು. ಈ ಪೈಕಿ ನರಸಿಂಹ ಓಡಿ ಹೋಗಿ ಕೆರೆಗೆ ಹಾರಿಕೊಂಡಿದ್ದಾನೆ. ಕೆರೆಯಲ್ಲಿ ಮುಳುಗಿ ಆತ ಅಲ್ಲೇ ಮೃತಪಟ್ಟಿದ್ದಾನೆ. ಕೆರೆಯಲ್ಲಿ ಹೂಳು ತುಂಬಿದ ಹಿನ್ನೆಲೆಯಲ್ಲಿ ಆತನ ರಕ್ಷಣೆ ಸಾಧ್ಯ ಆಗಲಿಲ್ಲ.
ಪೆಟ್ಟಾಡಕ್ಕೆ ಹೋಗಿದ್ದಾರೆ. ಆದರೆ ಅವರು ಆಡ್ತಾ ಇರುವಾಗ ಪೊಲೀಸ್ನವರು ಏನೋ ರೈಡ್ ಮಾಡಿದ್ದಾರೆ. ರೈಡ್ ಮಾಡುವಾಗ ಅವರು ಗಾಬರಿಯಲ್ಲಿ ಓಡಿ ಹೋಗಿ ಕೆರೆಯಲ್ಲಿ ಬಿದ್ದುಬಿಟ್ಟು ಈಜಾಡುವಾಗ ಉಸಿರು ಕಟ್ಕೊಂಡ್ಬಿಟ್ಟು ನೀರಲ್ಲಿ ಮುಳುಗ್ಬಿಟ್ಟಿದ್ದಾರೆ. ನಿನ್ನೆ ನೈಟೆಲ್ಲ ನೀರಲ್ಲೇ ಐತೆ ಬಾಡಿ. ಬೆಳಗ್ಗೆ ನಾವು ಎಲ್ಲ ಇದು ಮಾಡಿ ಇದು ಮಾಡಿದಾಗ ಬೆಳಗ್ಗೆ ಬಾಡಿ ಸಿಕ್ಕೈತೆ. ಒಂದು ಕೈಯಲ್ಲಿ ಕಾಸು ಐತೆ, ಒಂದು ಕೈಯಲ್ಲಿ ಟವಲ್ ಐತೆ. ಅವ್ರು ಓಡಿದ ಇದರಿಂದ ಅವ್ರಿಗೆ ಈಜಕ್ಕಾಗದೆ ಮುಳುಗ್ಬಿಟ್ಟು ಸತ್ತೋಗಿದ್ದಾರೆ.
ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಆಗಮಿಸಿದ್ದಾರೆ. Satish, E news TV, Kolar.